ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಗಿರಿಧಾಮ ಮತ್ತು ಅರಣ್ಯಕ್ಕೆ ಮೀಸಲಾಗಿರುವ ಪ್ರದೇಶ. ಚಿತ್ರದುರ್ಗದ ಹೊಳಲ್ಕೆರೆ ಮತ್ತು ಹಿರಿಯೂರಿನ ತಾಲೂಕಿನಲ್ಲಿ 10,000 ಹೆಕ್ಟರ್ಗಳ ವಿಸ್ತೀರ್ಣ ಹೊಂದಿರುವ ಈ ಜಾಗ.
ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ.
ಚೆನ್ನಾಗಿದೆ ಅಲ್ವಾ? ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾವು ಹೊರಟ್ವಿ.
ನಾವು ಬೆಣ್ಣೆ ನಗರಿ ದಾವಣಗೆರೆಯಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
So this is our new friend.
Hi.
Nitin ಅಕ್ಕ ಅಂತ.
Hello.
And the oldest. So we are going to some place near Davangere. ಅಲ್ಲಿ ಹೋದ್ಮೇಲೆ ಹಾ, ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ.
ಚಿತ್ರದುರ್ಗ ಕಡೆ. ಕನ್ಫ್ಯೂಷನ್ ಆಗಿದೆ.
ನಮ್ಮ ಎಲ್ಲ ಬಂಧುಗಳನ್ನ ತೋರಿಸಿ.
ಈ ಜೋಗಿಮಟ್ಟಿ 3803 ಅಡಿಯಷ್ಟು ಎತ್ತರದಲ್ಲಿದೆ. ಇದು ರಾಜ್ಯದ ಅತ್ಯಂತ ತಂಪಾದ ಸ್ಥಳಗಳಲ್ಲಿ ಒಂದು. ಇಲ್ಲಿ ತುಂಬಾ ಸಸ್ಯವರ್ಗ ಆಗಿರ್ಲಿ, ವನ್ಯಜೀವಿಗಳು ತುಂಬಾ ಸಮೃದ್ಧವಾಗಿದ್ದಾವೆ.
ಸೊ ಪ್ಲೇಸಿಗೆ ಬಂದಿದ್ದೀವಿ already.
Welcome to my channel.
Nitin ಅಕ್ಕ, ಅಕ್ಕ, ನಾಗ. So we are going. So ಚೆನ್ನಾಗಿದೆ ಅಲ್ಲ ಫುಲ್ ಅಲ್ಲ? It's very nice. ನಿಮ್ಗೂ ತೋರಿಸ್ತೀವಿ. ಇಲ್ಲೇ ಇದ್ದಾಳೆ ನೋಡಿ.
ನಿಮ್ಮ ಮಗ.
ಸೊ
ಇವತ್ತು ಅದು
let's have fun. So enjoy ಮಾಡೋಣ ಬನ್ನಿ. ಸೊ ನಾವು ಇವಾಗ ಜೋಗಿಮಟ್ಟಿ ಹಿಲ್ಸಿಗೆ ಬಂದಿದ್ದೀವಿ.
ಕ್ಯಾಮ್ರಾಮನ್ ನಿತಿನ್ ಅವ್ರ ಜೊತೆ.
It's the point.
ಮೋಡಗಳ ಜೊತೆಲಿ ನಾವಿದ್ದೀವಿ. ಹೌದು, ಸೊ ತುಂಬಾ ಜನ ಇದ್ದಾರೆ.
ನಿಮಗೂ ತೋರಿಸ್ತೀವಿ.
ನಾವು ಹೋದಾಗ ಬೆಳಗಿನ ಜಾವ 7 ಗಂಟೆ. ಸೊ ಇನ್ನು ಮಂಜು ಮಂಜಾಗಿ ಹಾಗೇ ಇತ್ತು.
ತುಂಬಾ ಚೆನ್ನಾಗಿತ್ತು.
ವ್ಯೂ ಮಾತ್ರ ಬೆಂಕಿ.
Are you happy?
So much. Nitin ಅಣ್ಣ.
ಬನ್ನಿ.
ಇದನ್ನೆಲ್ಲ ನೋಡ್ತಿದ್ರೆ ತಿರುಗು ಬಾಣದ ಕೆಲವೊಂದು ಸಾಲ್ಗಳು ನೆನಪಾಗ್ತಿದೆ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ವ್ಯೂ ಏನೋ ನೋಡ್ಬಿಟ್ರಿ, ಜರ್ನಿ ನೋಡ್ಬೇಕಲ್ವಾ? ಬನ್ನಿ ಜರ್ನಿ ನೋಡ್ಕೊಂಡ್ ಬರೋಣ.
ನಾವು ಜೋಗಿಮಟ್ಟಿ ಹಿಲ್ಸಿಗೆ ಬಂದಿದ್ದೀವಿ. ಯಾವ ಸ್ಪೆಕ್ಸ್ ತಂದೆ? ಅದಲ್ಲ.
ಮಳೆ ಸ್ಟಾರ್ಟ್ ಆಯ್ತು.
ಹೋಗಿಲ್ಲ.
ಹೋಗ್ತಾ ಇದೀವಲ್ಲ, ಹೆಂಗ್
ಈಗ ಹತ್ತುತ್ತಾ ಇದೀವಿ, ತುಂಬಾ ಫಾಗ್ ಇದೆ, ಏನು ಹೇಳಕ್ಕಾಗಲ್ಲ, ಹೋಗ್ ಬಂದ್ಮೇಲೆ.
ಈಗ ಹೋಗ್ತಾ ಇದೀವಿ, ಬನ್ನಿ ನಮ್ ಜೊತೆ. ನಿಮ್ಗೆ ಹಿಲ್ಸ್ ಕಾಣಿಸ್ತಾ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಬನ್ನಿ ಹಾಗಿದ್ರೆ. ಹಾಡುಳು ಮಗ ಬನ್ನಿ.
ನಿಮಗೆ ಮೆಟ್ಲು ಕಾಣಿಸ್ತಾ ಇದೆಯಾ?
ಮೆಟ್ಲು ಕಾಣಿಸ್ತಿದೆಯಾ?
ಇಲ್ಲ.
ಇಲ್ಲಿ ನಾವು ನೆಕ್ಸ್ಟ್ ಟೇಕ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ.
ಅಂದ್ರೆ ನನ್ ಮಗ ಜುಮ್ ತಕ ಜುಮ್ ಜುಮ್ ಅಂತ ಯಾವ್ದೋ ಡ್ಯಾನ್ಸರ್ ತರ ಕಾಣ್ತಾನೆ.
ಶುರುವಾಗಿದೆ ಮುಂಗಾರು, ಮಿಂದೆದ್ದು ಹೊಳೆಯುತ್ತಿದೆ ಹಸಿರು. ಗುಡ್ಡಗಾಡುಗಳನ್ನ ದಟ್ಟ ಕಾಡುಗಳನ್ನ ಹುಡುಕಿ ತಿರುಗಾಡು, ಸಾಧ್ಯವಾದಷ್ಟು ಪ್ರಯಾಣ ಮಾಡು. ಯಾಕಂದ್ರೆ ಸುಂದರ ನೆನಪುಗಳಿಲ್ಲದ ಮನಸ್ಸಿದು ಮರಳುಗಾಡು. ಹಣದ ಕೊರತೆ ಇರಬಹುದು, ಜವಾಬ್ದಾರಿಗಳು ಅಡ್ಡ ಬರಬಹುದು. ಬರೀ ಅವುಗಳ ಹಿಂದೆ ಮಾತ್ರ ಬಿದ್ದರೆ ಕಳೆದ ವಯಸ್ಸು ಮರಳಿ ಸಿಗದು. ಪ್ರಯಾಣವನ್ನೇಕೆ ಮಾಡಬೇಕೋ ಅನ್ನೋ ಪ್ರಶ್ನೆ ಇರಬಹುದು, ಅದಕ್ಕೆ ಉತ್ತರವಿದು: ಬದುಕಿನ ಎಲ್ಲಾ ಕಷ್ಟಗಳನ್ನ ಮರೆತು ನಿಸರ್ಗದೊಂದಿಗೆ ಬೆರೆತು ಇಲ್ಲಿ ನಾವು ನಾವಾಗಿ ಬದುಕಿ ಬಿಡಬಹುದು.
ಇದು ಪ್ರವಾಸದ ಬಗ್ಗೆ ಜಾಲತಾಣದಲ್ಲಿ ಸಿಕ್ಕ ಸುಂದರ ಸಾಲುಗಳು.
ಎಷ್ಟು ಚೆನ್ನಾಗಿದೆ ಅಲ್ವಾ ಮಗ?
ಅಲ್ವಾ? ಹಾಗೆ ನೀನ್ ಕೊಡ್ಸಿದ್ ಬೆಣ್ಣೆ ಪಡ್ಡು ಮಾತ್ರ, ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಮಾತ್ರ ಫೇಮಸ್ ಅನ್ಕೊಂಡಿದ್ದೆ.
ಬಟ್ ಬೆಣ್ಣೆ ಪಡ್ಡುನು ಫೇಮಸ್.
ನಾನಂತೂ ಇದಕ್ಕೆ ಫಿದಾ ಆಗೋದೆ.
ಇಷ್ಟ ಆಯ್ತಾ?
ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನಿಮ್ಗೆಲ್ಲ ನಮ್ ವಿಡಿಯೋ ಹೇಗನ್ಸ್ತು, ಇವತ್ತಿನ ಪಯಣ ಹೇಗನ್ಸ್ತು ಅಂತ ಹೇಳಿ. ಈಗ ಎಲ್ಲರನ್ನು ಬಿಟ್ಟು ಹೋಗೋ ಟೈಮ್. ಎಲ್ಲ ಕಸಿನ್ಸ್ ನನ್ನ ಕಸಿನ್ಸ್ ತರನೇ ಫೀಲ್ ಆದ್ರು. ಮಿಸ್ you Nitin ಅಕ್ಕ, ಮಿಸ್ you Nitin ಅಣ್ಣ, ಮಿಸ್ you Naganna.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಬೇಜಾರಾಗ್ಬೇಡ ಮಗ, ಬಾ ಮತ್ತೆ ನಮ್ ವಾಪಸ್ ಹೋಗೋಣ ಕೊಪ್ಪಕ್ಕೆ.